ಡ್ರಿಂಕ್ ಮಾಡ್ತೀರಾ?
ಓಕೆನಾ ಓಕೆನಾ ಸರ್, ಪಕ್ಕದ ವಾಜಮಂಗಲ ಗ್ರಾಮಕ್ಕೆ ಏನಾದ್ರು ಭೇಟಿ ಕೊಟ್ಟಿದ್ರ? ಅಲ್ಲಿ ಇನ್ಸಿಡೆಂಟ್ ಏನಾದ್ರು ಏನಾಯ್ತು ಸರ್ ಪರಿಶೀಲನೆ?
ಹೇಗಿದೆ ಸರ್ ವಾತಾವರಣ?
ವಾತಾವರಣ ಏನಿಲ್ಲ, ಅಲ್ಲಿ ತಿಳಿಯಾಗಿದೆ. ಯಾರೋ ಒಂದಷ್ಟು ಜನ ಕಿಡಿಗೇಡಿಗಳು ಅಂಬೇಡ್ಕರ್ ಅವರ ಪೋಸ್ಟರ್ನ ಹರಿದಾಕಿದ್ರು. ಮತ್ತೆ ಅಲ್ಲಿ ಪ ಫಲಕ ಏನಿದೆ ಅಂಬೇಡ್ಕರ್ ಅವ್ರದ್ದು, ಅಲ್ಲಿ ಮಲಿನಗೊಳಿಸುವಂಥ ಕೆಲಸ ಮಾಡಿದರು.
ಹ್ಮ್
ಸೊ ಹಾಗಾಗಿ ನಾವು ಪೊಲೀಸರಿಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದೀವಿ.
ಹ್ಮ್
ಅದು ಯಾರೇ ಇರಲಿ ಕಿಡಿಗೇಡಿಗಳು, ಅವ್ರನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಕೊಡಿಸ್ಬೇಕು ಅಂತ ಹೇಳಿ ಪೊಲೀಸರು ಕೂಡ ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಅವರು ಹುಡುಕಾಟ ನಡೆಸ್ತಾರೆ.
ಹ್ಮ್
ಈಗಾಗಲೇ ಅವರಿಗೆ ಒಂದಷ್ಟು ಸಿ ಸಿ ಟಿ ವಿಗಳ ಫುಟೇಜ್ ಸಿಕ್ಕಿದೆ ಅಂತ ಹೇಳಿದರೆ, ಆ ಸ್ಥಳದಲ್ಲ ಬಟ್ ಹತ್ತಿರದಲ್ಲಿರೋ ಬೇರೆ ಸ್ಥಳದಲ್ಲಿ.
ಸರೌಂಡಿಂಗ್
ಸೊ ಹಾಗಾಗಿ ಅದರ ಆಧಾರದ ಮೇಲೆ ಆದಷ್ಟು ಬೇಗ ಪತ್ತೆ ಹಚ್ತಾರೆ ಅಂತ ಭಾವಿಸಿದ್ದಾರೆ.
ಸರ್, ಈಗ ಜಾತಿ ಗಣತಿ ವಿಚಾರದಲ್ಲಿ Congress ನಲ್ಲೂ ಕೂಡ ಪರ ವಿರೋಧಗಳು ಒಂದ್ ಕಡೆ ಚರ್ಚೆ ಆಗ್ತಿದೆ. ಈಗ ಹೈಕಮಾಂಡ್ಗೆ ವರದಿಯನ್ನು ಸಲ್ಲಿಸುವಂತ ಕೆಲಸ ಆಗಿದೆ.
ಹೈಕಮಾಂಡಿಗೆ ಸಲ್ಲಿಸಿದ್ದಾರೆ.
ಸರ್, ಈಗ ಪ್ರತಾಪ್ ಸಿಂಹ ಅವ್ರು ಹೇಳ್ತಿದ್ದಾರೆ ಸರ್, siddaramaiah ನವರು ಜಾತಿ ಗಣತಿಯನ್ನ ಮುಂದಿಟ್ಟು ವಿರೋಧ ಪಕ್ಷ ಆಡಳಿತ ಪಕ್ಷ ಎರಡನ್ನೂ ಮೂರ್ಖನನ್ನಾಗಿ ಮಾಡ್ತಾ ಇದ್ದಾರೆ, ಯಾಕಂದ್ರೆ ಅವರ ಕುರ್ಚಿ ಉಳಿಸ್ಕೊಳ್ಳೋಕೆ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಇಲ್ಲ, ಕುರ್ಚಿ ಉಡ್ಸ್ಕೊಳ್ಳೋಕೆ ಫಸ್ಟ್ ಆಫ್ ಆಲ್ ಕುರ್ಚಿಗೆ ಅಪಾಯ ಬಂದಿರಬೇಕು. ಕುರ್ಚಿಗೆ ಅವ್ರಿಗೆ ಯಾವುದೂ ಅಪಾಯ ಬಂದಿಲ್ಲ. ಇವತ್ತು Congress ಪಕ್ಷದಲ್ಲಿ ಎಲ್ಲರೂ ಒಗ್ಗಟ್ಟಾಗಿ ಸಿದ್ದರಾ siddaramaiah ಅವರಿಂದ ನಿಂತಿದ್ದಾರೆ. ಹೈಕಮಾಂಡ್ ಕೂಡ siddaramaiah ಅವರಿಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಇವತ್ತು ಪ್ರತಿಪಕ್ಷಗಳು ಏನೇ ಸುಳ್ಳು ಸುಳ್ಳು ಆರೋಪ ಮಾಡಿ ಕೇಸ್ ಹಾಕೋದು ಅದು ಇದೆಲ್ಲ ಮಾಡಿದ್ರು ಕೂಡ ನಮ್ಮ ಪಕ್ಷ, ನಮ್ಮ ಪಕ್ಷದ ಶಾಸಕರು, ಸಚಿವರು, ಹೈಕಮಾಂಡ್ ಎಲ್ಲರೂ ಕೂಡ siddaramaiah ಅವರಿಂದ ಬಲವಾಗಿ ನಿಂತಿದ್ದಾರೆ. ಸೊ ಹಾಗಾಗಿ ಕುರ್ಚಿಗೋಸ್ಕರ ಅವ್ರು ಇಂಥದ್ದೆಲ್ಲ ಮಾಡಬೇಕು ಅನ್ನೋದು ಏನಿಲ್ಲ. ಬದಲಾಗಿ ಇದು siddaramaiah ಕಮಿಟ್ಮೆಂಟ್, ಅವ್ರ ಬದ್ಧತೆ. ಕಳೆದ ಬಾರಿನೇ ಎರಡ್ ಸಾವಿರದ ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗಲೇ ಇದೊಂದು ಜಾತಿ ಗಣತಿನ ಮಾಡಿಸಿದ್ರು. ಅದಾದ ನಂತರ ಕಾರಣಾಂತರಗಳಿಂದ ಆ ಟೈಮ್ನಲ್ಲಿ ಆಗಿರಲಿಲ್ಲ. ನಂತರ ಈ ಬಾರಿ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಚುನಾವಣೆಗೂ ಕೂಡ ನಾವು ಪ್ರಣಾಳಿಕೆಯಲ್ಲಿ ಜಾತಿ ಗಣತಿಯನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ವಿ ಜನಕ್ಕೆ. ಆ ಒಂದು ಭರವಸೆ ಮೇಲೆ ನಾವು ಅಧಿಕಾರಕ್ಕೆ ಬಂದಿದ್ದು ಕೂಡ. ಸೊ ಹಾಗಾಗಿ ಪ್ರಣಾಳಿಕೆ ಕೊಟ್ಟರು ಭರವಸೆಯನ್ನ ಈಡೇರಿಸಬೇಕಾದಂಥ ಸಂದರ್ಭ ಬಂದಿದೆ. ಇವತ್ತು ಹೈಕಮಾಂಡ್ ಅವರು ಕೂಡ, ರಾಹುಲ್ ಗಾಂಧಿ ಅವರು ಕೂಡ ಎ ಸಿ ಮೀಟಿಂಗಲ್ಲೂ ಕೂಡ ಹೇಳಿದ್ದಾರೆ, ಜಾತಿ ಗಣತಿನ ಎಲ್ಲ ಕಡೆ ಮಾಡಬೇಕು, ನಾವೇನಾದರೂ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಇಡೀ ದೇಶದಲ್ಲಿ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಅವರು ಕೂಡ ಜಾತಿ ಗಣತಿ ಮಾಡಿ ಅಂತ ಹೇಳಿದರು. ಸೊ ಸಂದರ್ಭ ಕೂಡ ಬಂತು, ಹಾಗಾಗಿ ಜಾತಿ ಗಣತಿಯನ್ನು ಅವರು ಬಿಡುಗಡೆ ಮಾಡಿದ್ರು.
ಯಾಕಂದ್ರೆ ಪ್ರಣಾಳಿಕೆಯಲ್ಲಿಯೂ ಸಹ ಇತ್ತು ಸರ್.
ಸರ್, ಈಗ ಒಂದ್ ಕಡೆ ಶೋಷಿತ ಸಮುದಾಯಗಳು ಒಂದ್ ಕಡೆ ಈಗ ಸದ್ಯಕ್ಕೆ ಬಹಳ ಒತ್ತಾಯವನ್ನು ಮಾಡ್ತಾ ಇರ್ತಕ್ಕಂಥ ಜಾರಿ ಮಾಡಲೇಬೇಕು ಅಂತ, ಮತ್ತೊಂದ್ ಕಡೆ ಪ್ರಬಲ ಸಮುದಾಯಗಳು ಆ ಬೇಡ ಅಂತ ಇದ್ದಾರೆ.
ನಿಮ್
ಆದ್ರೆ ಈಗ ನೀವು ಶೋಷಿತ ಸಮುದಾಯದ ನಾಯ ಒಂದು ಅವರ ಆಗ್ರಹವನ್ನ ನೀವು ಜಾರಿಗೆ ತರ್ತೀರ ಹೇಗೆ ಅಂತ ಸರ್?
ಪ್ರಭಾವಿ ನಾಯಕರುಗಳೇ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ
ಈಗ ನೋಡಿ, ಒಂದು ಕೆಲವರು ಅನ ಅನಾವಶ್ಯಕವಾಗಿ ಭಯಪಟ್ಟು, ಕೆಲವರು ಪ್ರಬಲ ಸಮುದಾಯದವರು ಅದರಿಂದ ಅವ್ರಿಗೇನೋ ಅನ್ಯಾಯ ಆಗುತ್ತೆ ಅಂತ ಹೇಳಿ ತಪ್ಪು ಗ್ರಹಿಕೆಯಿಂದ ಒಂದು ರೀತಿ ಪೂರ್ವಾಗ್ರಹ ಪೀ ಪೀಡಿತರಾಗಿ ಯೋಚನೆ ಮಾಡಿ ಅದನ್ನು ವಿರೋಧ ಮಾಡ್ತಾರೆ. ಬಟ್ ಇದ್ರೊಳಗೆ ಹೆದರ್ಕೊಳ್ಳುವಂಥದ್ದು ಏನೂ ಇಲ್ಲ. ಮತ್ತೆ ಶೋಷಿತ ಸಮುದಾಯದವರಿಗೆ ಇವತ್ತು ಈ ಜಾತಿ ಗಣತಿ ಬಿಡುಗಡೆ ಮಾಡೋದ್ರಿಂದ ಎಲ್ಲ ಹಿಂದುಳಿದ ವರ್ಗದವ್ರಿಗೆ ಅನುಕೂಲ ಆಗುತ್ತೆ. ಒಕ್ಕಲಿಗ ಸಮುದಾಯ ಮತ್ತೆ ಲಿಂಗಾಯತ ಸಮುದಾಯಕ್ಕೂ ಸೇರಿದಂತೆ. ಇವತ್ತು ನಾವು ಹಿಂದುಳಿದ ವರ್ಗದವ್ರು ನಮ್ಮ ನಮ್ಮಲ್ಲೇ ಕಚ್ಚಾಟ ಕಚ್ಚಾಟ ಮಾಡ್ತಿದ್ದೀವಿ ಅಲ್ವಾ? ತ್ರೀ ಬಿನಲ್ಲಿರೋ ಟೂ ಎಗೆ ಬರಬೇಕು ಅಂತಾರೆ, ಟೂ ಎಲ್ಲಿರೋರು ಎಸ್ ಟಿಗೆ ಹೋಗ್ಬೇಕು ಅಂತಾರೆ, ಒನ್ ಎಲ್ಲಿರೋರು ಎಸ್ ಸಿಗೆ ಬರಬೇಕು ಅಂತ ಇದ್ದಾರೆ. ಯಾತಕ್ಕೆ ಇಷ್ಟೆಲ್ಲ ತಿಕ್ಕಾಟ ಘರ್ಷಣೆಗಳು ನಡೀತಿರೋದು ಏನಕ್ಕೆ? ಯಾಕೆ ಅಂತಂತಂದ್ರೆ ನಮ್ಮ ಜನಸಂಖ್ಯೆ ಜಾಸ್ತಿ ಇದೆ ಹಿಂದುಳಿದ ವರ್ಗದವರು, ಆದ್ರೆ ಅವ್ರು ಕೊಟ್ಟಿರುವಂತಹ ಮೀಸಲಾತಿ ಪ್ರಮಾಣ ಕಮ್ಮಿ ಇದೆ, ಬರೀ ಮೂವತ್ತೆರಡು ಪರ್ಸೆಂಟ್ ಕೊಟ್ಟಿದ್ದಾರೆ. ಸೊ ಅದು ಸಾಲ್ವ್ ಆಗಬೇಕು ಅಂತಂತಂದ್ರೆ ಈ ರೀತಿ ಹಿಂದುಳಿದ ವರ್ಗದವರ ಮಧ್ಯೆ ಏನು ನಮ್ಮ ನಮ್ಮಲ್ಲೇ ಕಿತ್ತಾಟ ಆಗ್ತಿದೆ ಅದಾಗಬೇಕು ಅಂತಂದ್ರೆ ಈ ಮೀಸಲಾತಿ ಪ್ರಮಾಣ ಏನಿದೆ ಅದು ಐವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮಾಡಲೇಬೇಕು. ಜನಸಂಖ್ಯೆಗೆ ಅನುಗುಣವಾಗಲ್ದೇ ಹೋದ್ರು ಆರ್ಥಿಕ ಸ್ಥಿತಿಗತಿಗಳು ಅದನ್ನೆಲ್ಲ ನೋಡಿ ಎಷ್ಟು ಜಾಸ್ತಿ ಆಗುತ್ತೋ ಅಷ್ಟು ಮಾಡಬೇಕು. ಈ ಆಯೋಗದಲ್ಲಿ ಮತ್ತೊಂದು ಮುಖ್ಯವಾದ ಅಂಶ ಅವ್ರು ಕೊಟ್ಟಿರೋದು ಅಂತಂದ್ರೆ ಮೀಸಲಾತಿ ಪ್ರಮಾಣನ ಹೆಚ್ಚಳ ಮಾಡಬೇಕು ಅಂತೇಳಿ ಮೂವತ್ತೆರಡು ಪರ್ಸೆಂಟಿಂದ ಐವತ್ತೊಂದು ಪರ್ಸೆಂಟ್ ಮಾಡಬೇಕು ಅಂತೇಳಿ ಹಿಂದುಳಿದ ವರ್ಗದವರಿಗೆ ಅವ್ರು ಶಿಫಾರಸು ಮಾಡಿದ್ದಾರೆ. ಅಫ್ಕೋರ್ಸ್ ಅದು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, ನಂತರ ಬಹುಶಃ ಅದು ಕೋರ್ಟ್ಗೆ ಹೋಗುತ್ತೆ ಐವತ್ತು ಪರ್ಸೆಂಟ್ ಮಿತಿನ ದಾಟಿದ್ರೆ. ಬಟ್ ನಾವು ಮೊದಲನೇ ಹೆಜ್ಜೆ ಇಡಬೇಕು. ಐವತ್ತು ಪರ್ಸೆಂಟ್ ಮೀಸಲಾತಿಗೆ ಏನು ತಡೆ ಹಾಕಿದ್ದಾರೆ, ಮಿತಿ ಹಾಕಿದ್ದಾರೆ, ಅದನ್ನು ತೆಗೆದೇ ಹೋದರೆ ಸಮಾಜದಲ್ಲಿ ಇದೇ ರೀತಿ ಎಲ್ಲ ಹಿಂದುಳಿದ ವರ್ಗದ ಮಧ್ಯೆ ಘರ್ಷಣೆಗಳಾಗ್ತಾ ಇರುತ್ತೆ. ಇವತ್ತು ತ್ರೀ ಎ ತ್ರೀ ಬಿ ಅವ್ರಿಗೂ ಕೂಡ ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆ ತ್ರೀ ಎ ಅವ್ರಿಗೆ ಮೂರು ಪರ್ಸೆಂಟು, ನಾಲ್ಕರಿಂದ ಏಳು ಪರ್ಸೆಂಟು, ತ್ರೀ ಬಿ ಅವ್ರಿಗೆ ಐದರಿಂದ ಎಂಟು ಪರ್ಸೆಂಟ್ ಮಾಡಬೇಕು ಅಂತಿದ್ದಾರೆ. ಅಂದರೆ ಹತ್ತೊಂಬತ್ತು ಪರ್ಸೆಂಟ್ ಏನು ಜಾಸ್ತಿ ಮಾಡ್ತಾರೆ ಹಿಂದುಳಿದ ವರ್ಗದವ್ರಿಗೆ, ಅದ್ರೊಳಗೆ ಆರು percent three A three B ವರ್ಗದವ್ರಿಗೆ ಕೊಡ್ತಾರೆ. ಅಂದರೆ ಹತ್ತೊಂಬತ್ತು ಪರ್ಸೆಂಟಲ್ಲಿ ಮೂವತ್ತೊಂದು ಪರ್ಸೆಂಟ್ ಅವ್ರಿಗೆ ಕೊಡ್ತಾ ಇದ್ದಾರೆ. ಅವ್ರ ಜನಸಂಖ್ಯೆ ಎಷ್ಟಿದೆಯೋ ಆಲ್ಮೋಸ್ಟ್ ಅಷ್ಟೇ ಬರ್ತಾ ಇದೆ ಅವ್ರಿಗೆ ಮೀಸಲಾತಿ ಪ್ರಮಾಣ ಹೆಚ್ಚಳ.
ಸರ್, ಈಗ ಮೇಲ್ವರ್ಗದವರು ಪ್ರ ಮತ್ತೆ ಗಲಾಟೆ ಮಾಡ್ಕೊತಾರೆ ಅಂತ ಹೇಳ್ತಾ ಇದ್ದಾರೆ.
ಸೊ ಹಾಗಾಗಿ ಅವ್ರಿಗೂ ಮೀಸಲಾತಿ ಪ್ರಮಾಣ ಹೆಚ್ಚಳ ಮಾಡ್ತಿರೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ. ಆದ್ರೆ ಅದು ಗೊತ್ತಿಲ್ಲದೆ ಅವರು ಸುಮ್ಮನೆ ಅನಾಥ ಆತಂಕ ಪಡ್ಕೊಂಡು ಅದನ್ನ ವಿರೋಧ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅವರು ಆ ರೀತಿ ಭಯ ಪಡೋದ್ರ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ಮರು ಮರುಗಣತಿ ಮರುಗಣತಿ ಮಾಡ್ತಾರೆ ಅಂತಾರೆ, ಅದ್ ಮಾಡಕ್ ಆಗುತ್ತಾ ಅಂತ
ಯಾಕಂತ ಯಾಕಂತ ಹೇಳಿದ್ರೆ ಹಿಂದೆ ಬನ್ನಿ ಸರ್.
ಮರುಗಣತಿ ಅದನ್ನು ತೀರ್ಮಾನ ಮಾಡೋದು ಸಂಪುಟ ತೀರ್ಮಾನ ಮಾಡುತ್ತೆ. ಬಟ್ ಮರುಗಣತಿ ಮಾಡೋ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ
ಜನಗಣತಿ ವೈಜ್ಞಾನಿಕವಾಗಿಯೇ ಆಗಿದೆ. ಅವ್ರಿಗೇನಾದ್ರೂ ಜನಸಂಖ್ಯೆ ತಮ್ಮದು ಕಮ್ಮಿ ಆಗಿದೆ ಅಂತ ಅನ್ಸಿದ್ರೆ ಒಂದ್ಸರಿ ಶುರು ಮಾಡಿದ್ಮೇಲೆ ಜಾತಿ ಗಣತಿ ಮತ್ತೆ ಮತ್ತೆ ಇನ್ನೂ ನಡೀದೇ ನಡೆಯುತ್ತೆ. ಸೊ ಹಾಗಾಗಿ ಆಗ ಮತ್ತೆ ಮತ್ತೆ ನಂಬರ್ಗಳು ಗೊತ್ತಾಗುತ್ತೆ. ಇವಾಗ ಈ ಜ ಜನಗಣತಿಯಲ್ಲಿ ಎಸ್ ಸಿ ಮತ್ತು Muslim population almost two thousand ಲೆವೆನಲ್ಲಿ ಇಷ್ಟು ಅಂತ ಪ್ರೊಜೆಕ್ಟ್ ಮಾಡಿದ್ರು, ಅದರಷ್ಟೇ ಬಂದಿದೆ. ಸೊ ಹಾಗಾಗಿ ಸರಿಯಾಗೇ ಇದೆ.
ಸರ್, ವರದಿಗೆ ಆ ಕಾಂತರಾಜು ಆಯೋಗದ ಅಧ್ಯಕ್ಷರು ಸಹಿಯನ್ನೇ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಸಾಕು. ಜನಿವಾರ ಜನಿವಾರ
ಸಹಿಯನ್ನು ಹಾಕಿಲ್ಲ ಅನ್ನೋ ಆರೋಪ ಹಾಕಿದೀವಿ
ಇಲ್ಲ, ಅದನ್ನ ಅವರೇ ರೆಫ್ಯೂಟ್ ಮಾಡಿದ್ರಲ್ಲ, ಸಹಿ ಹಾಕಿದೀವಿ ಅಂತ ಹೇಳಿದಾರೆ ಅವರು.
ಸರ್, ಈಗ ಶಾಮನೂರ್ ಶಿವಶಂಕರ್ ಅವರು
ಸರ್, ಈಗ ಜನಿವಾರದ ವಿಚಾರದಲ್ಲಿ BJP ರಾಜಕೀಯ ಮಾಡ್ತಾ ಇದೆ. ಯಾಕಂದ್ರೆ ರಾಜ್ಯ ರಾಜ್ಯಾದ್ಯಂತ ಅದೊಂದ್ರೆ ನೀವು ಪ್ರಮೋಷನ್ ತಗೊಳ್ಳೋ ತರ ಆಗ್ತಾ ಇದೆ.
ನೀಡಿ ಕೆಲವು ಕಡೆ ತಪ್ಪಾಗುತ್ತೆ, ತಪ್ಪಾಗಿದೆ ಅಂತ ಸರ್ಕಾರ ಒಪ್ಕೊಂಡಿದೆ, ಸರ್ಕಾರಿ ಅಧಿಕಾರಿಗಳು ಒಪ್ಕೊಂಡಿದ್ದಾರೆ. ಮತ್ತೆ ಸರ್ಕಾರ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮನೂ ತೆಗೆದುಕೊಳ್ಳುವಂತ ಕೆಲಸ ಮಾಡಿದೆ. ಮತ್ತೆ ಆ ಹುಡುಗನಿಗೂ ಪರಿಹಾರ ಕೊಡುವಂತ ಪರಿಹಾರ ಕೊಡುವಂತ ಕೆಲಸ ಮಾಡಿದ್ದಾರೆ. ಅದೇ ಹಿಂದೆ ಇದೇ ರೀತಿ ಹಿಜಾಬ್ ವಿಚಾರದಲ್ಲಿ ಗಲಾಟೆ ಮಾಡಿದ್ರು. ಆದ್ರೆ ಅವಾಗ ಸರ್ಕಾರ ಪಾಪ ಹಿಜಾಬ್ ವಿಚಾರದಲ್ಲಿ ಆ ಹೆಣ್ಮಗಳಿಗೆ ಆ ಪರೀಕ್ಷೆ ಬರೆಯೋದಕ್ಕೆ ಅವಕಾಶ ಮಾಡ್ಕೊಂಡು ಶಾಲೆ ಎಂಟರ್ ಮಾಡಕ್ ಬಿಡ್ಲಿಲ್ಲ. ಆದ್ರೆ ಅವರು ತಪ್ಪನ್ನು ಒಪ್ಕೊಳ್ಳಿಲ್ಲ, ಬದಲಾಗಿ ತಾವು ಮಾಡಿದ್ದೇ ಸರಿ ಅಂತ ಹೇಳಿದ್ರು. ಬಟ್ ನಾವು ಹಾಗಲ್ಲ, ಯಾವುದೇ ಆಗಿರ್ಲಿ, ಯಾವುದೇ ವ್ಯಕ್ತಿ ಆಗಿರ್ಲಿ, ಅವ್ರಿಗೆ ರಿಲಿಜಿಯಸ್ ಫ್ರೀಡಮ್ ಇರುತ್ತೆ. ಇವಾಗ ಸಿಕ್ಕರು ತಮ್ಮ ಪೇಟ ಹಾಕೊಳ್ಳೇಬೇಕು, ಅದನ್ನ ತೆಗ್ಸೋದು ತೆಗ್ಸೋದು ಚೆಕ್ ಮಾಡಿ ಮತ್ತೆ ಹಾಕ್ಸ್ಬೋದು, ಅವಕಾಶ.
ಅಲ್ಲ, ರಾಜಕೀಯ ಪ್ರೇರಿತ ಒಂಥರ ಒಂದು ರೀತಿ ಬಳಸ್ಕೊಳ್ತಾ ಇದ್ದಾರೆ.
ಸೊ ಹಾಗಾಗಿ ಇವ್ರು ರಾಜಕೀಯ ಪ್ರೇರಿತವಾಗಿ ಮಾತಾಡ್ತಾರೆ.
ಮೋಟಿವೇಟ್ ಮಾಡ್ಕೊತಾ ಇದ್ದಾರೆ.
ಬಟ್ ನಾವು ಮಾತ್ರ ಯಾವುದೇ ಧರ್ಮದ ವಿರುದ್ಧ ಇರಲ್ಲ, ಎಲ್ಲ ಧರ್ಮದ ಸ್ವಾತಂತ್ರ್ಯನೂ ಕಾಪಾಡೋದಕ್ಕೆ ಬದ್ಧರಾಗಿದ್ದೀವಿ. ಹಾಗಾಗಿ ಆ ಹುಡುಗನಿಗೂ ನ್ಯಾಯ ದೊರಕಿಸ್ಕೊಟ್ಟಿದ್ದೀವಿ, ಅಧಿಕಾರಿ ಮೇಲೂ ಕ್ರಮ ತೆಗೆದುಕೊಂಡಿದ್ದೀವಿ. ನಮ್ಮ ಒಂದು ಏನು ರಿಲಿಜಿಯಸ್ ಫ್ರೀಡಮ್ಗೆ ಬದ್ಧತೆ ಇದೆ, ಅದನ್ನು ತೋರಿಸ್ಕೊಟ್ಟಿದ್ದೀವಿ.
ಸರ್, ಈಗ ಇಪ್ಪತ್ನಾಲ್ಕನೇ ತಾರೀಕು ಸಚಿವ ಸಂಪುಟ ಸಭೆ ನಡೀತಾ ಇದೆ ಚಾಮರಾಜನಗರದಲ್ಲಿ. ಏನೆಲ್ಲ ನಿರೀಕ್ಷೆ ಇಟ್ಕೊಳ್ಬಹುದು ಸರ್ ಅವರು ನಗರದ ಜನತೆ, ಮೈಸೂರಿನವ್ರಿಗೂ ಅನುಕೂಲ ಆಗುತ್ತಾ
ಈಗಾಗಲೇ ಈಗಾಗಲೇ ಎಲ್ಲ ಎಮ್ ಎಲ್ ಎಗಳು ಅವ್ರವ್ರ ಕ್ಷೇತ್ರದಲ್ಲಿ ಏನೇನು ಕೆಲಸ ಆಗಬೇಕು ಅದನ್ನೆಲ್ಲ ಕ್ಯಾಬಿನೆಟ್ಟಲ್ಲಿ ಯಾವುದೇ ತರಬೇಕು ಅದನ್ನೆಲ್ಲ ಮುಖ್ಯಮಂತ್ರಿಗಳಿಗಾಗಲೇ ತಲುಪಿಸಿದ್ದಾರೆ. ಸೊ ಹಾಗಾಗಿ ಬಹಳಷ್ಟು ಅಭಿವೃದ್ಧಿ ಕಾಮಗಾರಿಗಳು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಆಗಬೇಕಾಗಿರೋದೆಲ್ಲ ಸಂಪುಟದಲ್ಲಿ ಅನುಮೋದನೆ ಸಿಗುತ್ತೆ.
ಸರ್ ದರ್ಶನ್ ಅವರು
ಸರ್? ಈಗ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ನಗರದ ಭಾಗದ ಜನತೆದು ಈ ಕಾಡಂಚಿನ ಪ್ರದೇಶಗಳಲ್ಲಿ ಏನಿದೆ ಅಂತ ಹೇಳಿದ್ರೆ ಅಲ್ಲಿ ವಿದ್ಯುತ್ ಸಂಪರ್ಕನೇ ಇಲ್ಲ.
ದರ್ಶನ್ ದರ್ಶನ್ ಬಂದ್ರು ಒಂಚೂರು ಜಾಗ ಕೊಡಿ ಅವ್ರನ್ನ ಕರ್ಕೊಂತ.
ಮತ್ತೆ ಇವು ಗೃಹಜ್ಯೋತಿ ಕೊಟ್ಟು ಏನ್ ಪ್ರಯೋಜನ, ಶಕ್ತಿ ಯೋಜನೆ ಬಸ್ಗಳೇ ಇಲ್ಲ, ಶಕ್ತಿ ಯೋಜನೆ ಕೊಟ್ಟು ಏನ್ ಪ್ರಯೋಜನ ಅನ್ನೋದನ್ನ ಕೇಳ್ತಾ ಇದ್ದಾರೆ.
ಕಳೆದ ಬಾರಿಗಿಂತ ಈ ಸರಿ ಬಸ್ಗಳನ್ನ ನಾವು ಜಾಸ್ತಿ ತೆಗೆದುಕೊಂಡಿದ್ವಿ. ಅಸೆಂಬ್ಲಿಯಲ್ಲೂ ಈ ಪ್ರಶ್ನೆ ಕೇಳಿದರು, ಶಕ್ತಿ ಯೋಜನೆಯಲ್ಲಿ ಪ್ರಯಾಣಿಕರು ಜಾಸ್ತಿ ಆಗಿದ್ದಾರೆ ಅಂತ. ಕಳೆದ ಬಾರಿ ಬಸ್ಗಳೇ ಇರಲಿಲ್ಲ. ನಮ್ಮ ನಮ್ಮ ಕ್ಷೇತ್ರದಲ್ಲೇ ನನಗೆ ಎಲ್ಲಿ ಕ ವೋಟ್ ಕೇಳಕ್ಕೆ ಹೋದಾಗಲೂ ಕೂಡ ಬಸ್ಗಳಿಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಿದ್ರು. ಸರ್ಕಾರಕ್ಕೆ ಕೇಳಿದ್ರೆ ಚಾಲಕರಿಲ್ಲ, ಬಸ್ಗಳು ಹೊಸದಾಗಿ ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರು. ನಾವು ಬಂದ್ಮೇಲೆ ಸುಮಾರು ಐದು ಸಾವಿರ ಬಸ್ಗಳನ್ನ ಹೆಚ್ಚಾಗಿ ತೆಗೆದುಕೊಂಡಿದ್ದೀವಿ. ಸೊ ಆ ಬಸ್ಗಳ ಕೊರತೆ ಏನಿದೆ ಅದನ್ನು ಕಮ್ಮಿ ಮಾಡಿದ್ದೀವಿ, ರಿಕ್ರೂಟ್ಮೆಂಟು ಮಾಡ್ಕೊಂಡಿದ್ದೀವಿ. ಸೊ ಹಂತ ಹಂತವಾಗಿ ಎಲ್ಲ ಸರಿ ಹೋಗ್ತದೆ.
Thank you thank you sir, thank you.
Thank you sir, thank you Darshan sir.